ಚಿಂತಾಮಣಿ ನಗರದ ವಾರ್ಡ್ ನಂಬರ್ 23ರ ದೊಡ್ಡಪೇಟೆಯ ಗಾಣಿಗೆ ಬೀದಿಯಲ್ಲಿ ಮಧ್ಯಾಹ್ನ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿದ್ದ ಎಲ್ಲ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದು, ಲಕ್ಷಾಂತರ ರು ನಷ್ಟವಾಗಿರುವ ಘಟನೆ ಸಂಭವಿಸಿದೆ. ಭಾನುವಾರ ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಸುಮಾರು 5 ಮನೆಗಿಂತ ಹೆಚ್ಚು ಮನೆಗಳಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಂದು ಗೊತ್ತಾಗಿದೆ. ಬಾಳೆ ಎಲೆ ಅಂಗಡಿ ವ್ಯಾಪಾರಿ ಕೃಷ್ಣ ಸಿಂಗ್ ರವರು ಕರಾಟೆ ಮಾಸ್ಟರ್ ಲೋಕೇಶ್ ರವರ ಮನೆಯಲ್ಲಿ ಲೀಸ್ಗೆ ಇದ್ದು, ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದೆ ಇರುವ ಮೇಲೆ ಈ ಘಟನೆ ನಡೆದಿದೆ. ಇನ್ನು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಂತರ ಮನೆ ಬೆಂಕಿಯಿಂದ ಉರಿಯುತ್ತಿದ್ದನ್ನು ನೋಡಿ ಮನೆ ಮಾಲೀಕರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ಮುಟ್ಟಿಸಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ಮತ್ತು ಸಿಬ್ಬಂದಿ ವೆಂಕಟೇಶ್, ಶಿವಾರೆಡ್ಡಿ, ವಿಷ್ಣು, ವಿವೇಕ್, ನಾಗರಾಜ್ ಮನೆಯಲ್ಲಿ ಉರಿಯುತ್ತಿದ್ದ ಬೆಂಕಿಯನ್ನು ನಿಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಆಗಬೇಕಾಗಿರುವ ಅನಾಹುತಗಳನ್ನು ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮನೆ ಮಾಲೀಕರಾದ ಕರಾಟೆ ಮಾಸ್ಟರ್ ಲೋಕೇಶ್ ಅವರು ಮಾತನಾಡಿ, ನಮ್ಮ ಮನೆ ಅಲ್ಲದೆ ಬೀದಿಯಲ್ಲಿ ಸುಮಾರು ಮನೆಗಳಲ್ಲಿ ಶಾರ್ಟ್ ಸರ್ಕ್ಯೂಟ್ ಇಂದ ಮನೆಯಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳು ಎಲ್ಲ ಸುಟ್ಟು ಭಸ್ಮವಾಗಿದೆ. ನಮ್ಮ ಮನೆಯಲ್ಲಿರುವ ಕೃಷ್ಣ ಸಿಂಗ್ ಅವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಇಂದ ಲಕ್ಷಾಂತರ ರು ನಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ನಷ್ಟ ಪರಿಹಾರ
ವಾರ್ಡ್ ನಂಬರ್ 23 ಗಣಿಗ್ಬರಲ್ಲಿ ಕೆಇಬಿ ಅವರ ನಿರ್ಲಕ್ಷ್ಯದಿಂದ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಒಂದು ಮನೆಯೆಲ್ಲ ಸುಟ್ಟೋಗಿದೆ, ಟಿವಿಗಳೆಲ್ಲ ಒಡೆದೋಗಿದೆ, ಮಿಕ್ಸಿಗಳೆಲ್ಲ 4-5 ಮಿಕ್ಸಿ ಹೋಗಿದೆ, ಲೈಟ್ಗಳೆಲ್ಲ ಹೋಗಿದೆ. ಅದು ಮನೆಯೆಲ್ಲ ಸುಟ್ಟೋದ್ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಅವರು ಬಂದು ಲೈನ್ ಡಿಸ್ಕಟ್ ಮಾಡಿಬಿಟ್ಟು ಹೊರ್ಟೋಗ್ತಾರೆ. ಅವ್ರು ನಿಂತ್ಕೊಂಡು ಫೈರ್ ಇಂಜಿನ್ ಫೋನ್ ಮಾಡೋದು ಅವೇನು ಯಾವುದೂ ಮಾಡಿಲ್ಲ, ಕಟ್ ಮಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಅವ್ರು ಇವ್ರಿಗೆ ಫೋನ್ ಮಾಡ್ತೀವಿ, ಅವ್ರೇನು ಹೇಳ್ತಾರೆ ಅಂದ್ರೆ, ಅವ್ರ ಹೆಸರು ಜಗದೀಶ್, ಅವ್ರೇನು ಹೇಳ್ತಾರೆ, ಕೋತಿ ಬಿದ್ದಂಗೆ ಆಗೋಗಿರೋದಕ್ಕೆ ನಾವೇನ್ ಮಾಡೋದು ಅಂತಾರೆ. ಕೋತಿ ಮೇಲೆ ಒಂದು ಮೂಕ್ ಪ್ರಾಣಿ ಮೇಲೆ ಅಪವಾದ ಹೊರಿಸ್ಬಿಟ್ಟು ಇದನ್ನ ಕಣ್ಮುಚ್ಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಶಾರ್ಟ್ ಸರ್ಕ್ಯೂಟ್ಗೂ ಕೋತಿ ಬೀಳೋದಕ್ಕೂ ಪ್ರಯೋಗ ಏನ್ ಅದಕ್ಕೂ ಅದಕ್ಕೂ ಏನಂತ ಎಲ್ಲಿ ಕೋತಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನೋಡ್ತೀವಿ. ಕೋತಿ ಬಿದ್ದು ಹಿಂಗಾಗಿದ್ಯಾ ಇಲ್ಲಾಂದ್ರೆ ಏನ್ ಬಿದ್ದಿದೆ. ಇವಾಗ ಕೋತಿ ಬಿದ್ದಾದ್ಮೇಲೆ ನಾವಾಗ ನಾವು ಫೋನ್ ಮಾಡಿದ್ಮೇಲೆ ಅವ್ರು ಬರ್ತಾರ, ಕೋತಿ ಬಿದ್ದಿದ ತಕ್ಷಣ ಬರ್ತಾರ. ಕೋತಿ ಬಿದ್ದಿರೋದು ಅವ್ರಿಗೆ ಗೊತ್ತಲ್ವಾ? ನಾವು ಫೋನ್ ಮಾಡಿದ್ದಾದ್ಮೇಲೆ ಆಮೇಲೆ ಬಂದು ಅವ್ರು ಲೈನ್ ಕಟ್ ಮಾಡೋದು. ಕೋತಿ ಬಿದ್ದಿರೋ ಗೊತ್ತಿರೋದು ಆವಾಗ ಬಂದು ಮಾಡಿದೀವಿ, ಆಗ್ತಾ ಇರ್ಲಿಲ್ಲ. ಕೆಇಬಿ ಅವರ ನಿರ್ಲಕ್ಷ್ಯದಿಂದ ಇದೆಲ್ಲ ಹೊಣೆ ಆಗಿದೆ. ಅದೇನೇ ಇದ್ರು ಕೆಇಬಿ ಅವರೇ ಅದಕ್ಕೆ ಜವಾಬ್ದಾರರು. ಅವರೇ ಇದ್ದು ಅದೇನು ನಷ್ಟ ಏನಾಗಿದೆಯೋ ಅವ್ರಿಗೆ ಅದೇನಿದೆಯೋ ಅವರೇ ಇದು ಮಾಡ್ಬೇಕು, ಇಲ್ಲಾಂದ್ರೆ ಕಾನೂನು ರೀತಿ ನಾವು ಫೈಟ್ ಮಾಡ್ತೀವಿ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇವರಿಗೆ ನಷ್ಟ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು. ವೆಂಕಟಾಚಲಪತಿ, amoggh tv, Chintamani.